ಎಲ್ಲರಿಗೂ veeru Kannada ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ veeru Kannada ಸರ್. ಇವತ್ತಿನ ತರಗತಿಯಲ್ಲಿ ಎರಡನೇ ಸೆಮಿಸ್ಟರ್ BBA ವಿದ್ಯಾರ್ಥಿಗಳಿಗಾಗಿ ವೈದೇಹಿಯವರು ಬರೆದಿರ್ತಕ್ಕಂತಹ asparushyaru ಅನ್ನುವಂತಹ ಕಾದಂಬರಿಯ ಭಾಗ 5ರ ಬಗ್ಗೆ ನಾನು ಚರ್ಚೆಯನ್ನ ಮಾಡ್ತಾ ಇದ್ದೇನೆ. ಅದರ ವಿವರಣೆಯನ್ನ ನೀಡ್ತಾ ಹೋಗ್ತೇನೆ. ಇನ್ನೂ ಕೂಡ ನನ್ನ ಚಾನೆಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರು ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ನನ್ನ ಚಾನೆಲ್ ಬಗ್ಗೆ ಮಾಹಿತಿಯನ್ನ ತಿಳಿಸಿ ಅಂತ ಹೇಳಿ ಈಗ ಮುಂದುವರೆದ ಭಾಗದ ಬಗ್ಗೆ ಚರ್ಚೆಯನ್ನ ಮಾಡೋಣ. ನೋಡಿ, ಇಲ್ಲಿ ನಮ್ಗೆ ಗೊತ್ತಿರೋ ಹಾಗೆ ಇಲ್ಲಿ ಗೌರಮ್ಮ ಮತ್ತೆ ವಾಸುದೇವರಾಯರ ಮಗಳಾಗಿರ್ತಕ್ಕಂತಹ ರತ್ನ. ಈ ರತ್ನ ಈಗ ಅವಳು ತವರು ಮನೆಗೆ ಬಂದು, ಬಾಣತಾನಕ್ಕೆ ತವರು ಮನೆಗೆ ಬಂದು ಸುಮಾರು 3 ತಿಂಗಳುಗಳು ಕಳೆದಿವೆ. ಹಾಗಾಗಿ ಈಗ ರತ್ನಾಳ ಗಂಡ ಪತ್ರವನ್ನ ಬರೆದಿದ್ದಾನೆ, ಇನ್ನ 15 ದಿವಸದೊಳಗಡೆ ನಾನು ಬಂದು ನಿನ್ನನ್ನ ಮತ್ತೆ ಮಗುವನ್ನ ಕರೆದುಕೊಂಡು ಹೋಗ್ತೀನಿ, ಅಷ್ಟರೊಳಗಡೆ ನೀವು ನಾಮಕರಣವನ್ನ ಇಲ್ಲಿ ಮಾಡಿಕೊಟ್ಟರೆ ಸಾಕು, ನಿಮ್ಮ ತಂದೆ ತಾಯಿಗೆ ತಿಳಿಸ್ಬಿಡು ಅಂತ ಹೇಳಿ ಒಂದು ಪತ್ರವನ್ನ ಬರೆದಿರ್ತಾನೆ. ಹಾಗೆ ಆ ಸಂದರ್ಭದಲ್ಲಿ ಆ ಪತ್ರವನ್ನ ನೋಡಿದಂತಹ ರತ್ನಾಳ ಒಂದು ಮನಸ್ಥಿತಿ ಹೇಗೆ ಇರುತ್ತಪ್ಪ ಅಂದ್ರೆ, ಅದು ನೋಡ್ತಾಳೆ, ಒಂದು ಕಡೆ ತನ್ನ ತವರು ಮನೆಯನ್ನ ಬಿಟ್ಟು ಹೋಗ್ಬೇಕಲ್ಲ ಅನ್ನುವಂತಹದ್ದು, ಅಯ್ಯೋ ಇಷ್ಟು ಬೇಗ ಒಂದು 5 ತಿಂಗಳಾಗೋಯ್ತ ನಾನು ಬಂದು ಅಂತ ಒಂದು ಯೋಚನೆಗಳು. ಹಾಗೇನೆ ಈ 5 ತಿಂಗಳು ಎಷ್ಟರ ಮಟ್ಟಿಗೆ ಎಷ್ಟು ಬೇಗ ಕಳೆದೋಯ್ತು ಅಂತಕ್ಕಂಥದ್ದು. ಅದಾದ್ಮೇಲೆ ಈಗ ನಾನು ಗಂಡನ ಮನೆಗೆ ಹೋಗಿ ಅಲ್ಲಿ ಏಕಾಏಕಿ ಇರಬೇಕಾಗುತ್ತೆ, ಏಕಾಂಗಿಯಾಗಿ ಅನ್ನುವಂತಹ ಒಂದು ಆಲೋಚನೆ. ಯಾಕೆಂತಂದ್ರೆ ಈ ರತ್ನಾಳಿಗೆ ಇನ್ನೂ ಒಬ್ಬ ಮಗ ಇದ್ದಾನೆ. ಇಲ್ಲಿ ಮಗ ಒಬ್ಬ, ಮೊದಲನೇವನು ಮಗ, ಈಗ ಎರಡನೇ ಇಲ್ಲಿ ಅದು ಎರಡನೇ ಮಗು ಯಾವ್ದಪ್ಪ ಅಂದ್ರೆ ಹೆಣ್ಣು ಮಗು ಜನಿಸಿರ್ತಕ್ಕಂಥದ್ದು. ಈಗ ಮೊದಲನೇ ಮಗವನ್ನ ಮತ್ತೆ ಈ ಚಿಕ್ಕ ಮಗುವನ್ನ ಹೇಗೆ, ಮೊದಲನೇ ಮಗುವಿನ ಹೆಸರು ರವಿ, ಇವ್ರನ್ನ ಹೇಗ್ ನೋಡ್ಕೊಳ್ಳೋದು ಅನ್ನೋ ಒಂದು ಆಲೋಚನೆ ಯೋಚನೆ ಪ್ರಾರಂಭ ಆಗುತ್ತೆ. ಏನ್ ಮಾಡೋದು, ಇಷ್ಟೆಲ್ಲ ಯೋಚನೆಯನ್ನ ಮಾಡ್ತಾ ಇದ್ದಾಳೆ ರತ್ನ. ಹಾಗೇನೆ ಇನ್ನೊಂದ್ ಕಡೆ ಪಾರ್ಥಕ್ಕ ಈ ಪತ್ರವನ್ನ ಬರೆದಿದ್ದು ಇದನ್ನೆಲ್ಲ ಗಮನಿಸಿದಂತ ಸಂದರ್ಭದಲ್ಲಿ ಪಾರ್ಥಕ್ಕ ಒಮ್ಮೊಮ್ಮೆ ಇಲ್ಲಿ ಎಲ್ಲ ಒಂದ್ ಕಡೆ ಒಮ್ಮೊಮ್ಮೆ ಹೇಳ್ತಾ ಇದ್ರು ಏನಂದ್ರೆ, ಗಂಡ ಎಂದರೆ ರತ್ನಾಳ ಗಂಡನಂತಿರಬೇಕು, ಅವನು ಹೇಗೆ ಹೆಂಡತಿಯನ್ನ ತನ್ನ ಮುಷ್ಟಿಯೊಳಗೆ ಇರಿಸಿಕೊಂಡಿದ್ದಾನೆ. ನೋಡಿ, ಗಂಡ ಅಂತ ಅಂದ್ರೆ ರತ್ನಾಳ ಗಂಡನಂತಿರ್ಬೇಕು, ತನ್ನ ಹೆಂಡತಿಯನ್ನ ಹೇಗೆ ತನ್ನ ಕೈ ಮುಷ್ಟಿಯಲ್ಲಿ ಇಟ್ಕೊಂಡಿದ್ದಾನೆ ಅಂತಕ್ಕಂಥ ಮಾತನ್ನ ಹೇಳ್ತಕ್ಕಂಥದ್ದು. ಹೆಣ್ಣು ಮಕ್ಕಳು ಹಾಗೆ ಗಂಡ ಹೆಣ್ಣು ಮಕ್ಕಳನ್ನ ಗಂಡ ಹಾಗೆ ಇಲ್ಲಿ ಗಂಡನ ಮುಷ್ಟಿಯೊಳಗಿದ್ದರೆ ಅದು ಒಂದು ಮನೆ ಅಂತಕ್ಕಂಥದ್ದು. ಗಂಡನ ಮುಷ್ಟಿಯೊಳಗಿದ್ದರೆ ಹೆಣ್ಣು ಮಕ್ಕಳಿಗೆ ಒಂದು ಮನೆ, ಇಲ್ಲದೆ ಹೋದರೆ ಅದು ಹೋಟೆಲ್ ಎನ್ನುವಂತಹ ಮಾತುಗಳನ್ನ ಇಲ್ಲಿ ಪಾರ್ಥಕ್ಕ ಹೇಳ್ತಕ್ಕಂಥದ್ದು ಅಥವಾ ಅವರ ಅಭಿಪ್ರಾಯವನ್ನ ಇಲ್ಲಿ ಹೊರಹಾಕ್ತಕ್ಕಂಥದ್ದು. ಹೀಗೆ ಪಾರ್ಥಕ್ಕ ಈ ತರದ ಮಾತನ್ನ ಹೇಳೋದಕ್ಕೂ ಕೂಡ ಇಲ್ಲಿ ಕಾರಣ ಇದೆ. ಯಾಕೆಂದ್ರೆ ಇವರೆಲ್ಲರೂ ಕೂಡ ಪುರುಷ ಪ್ರಧಾನ ಸಮಾಜದಲ್ಲಿ ಅಥವಾ ಕುಟುಂಬ ವ್ಯವಸ್ಥೆಯಲ್ಲಿ ಬದುಕಿರ್ತಕ್ಕಂತಹ ಜನ. ಹಾಗಾಗಿ ಅಥವಾ ಬದುಕಿರ್ತಕ್ಕಂತಹ ಒಂದು ಅನುಭವ, ಅದಕ್ಕಾಗಿ ಅವರು ಇಲ್ಲೆಲ್ಲ ಒಂದ್ ಕಡೆ ಪುರುಷರನ್ನ ಇಲ್ಲಿ ಹೊಗಳತಕ್ಕಂಥದ್ದಾಗಿರ್ಬೋದು ಅಥವಾ ಪುರುಷನ ಅಧೀನದಲ್ಲಿ ಹೆಣ್ಣು ಇದ್ದಾಗ ಅವಳು ಎಲ್ಲ ಒಂದ್ ಕಡೆ ಆ ಮನೆ ತುಂಬಾ ಚೆನ್ನಾಗಿರುತ್ತೆ, ಸಂಸಾರ ಚೆನ್ನಾಗಿರುತ್ತೆ ಅಂತಕ್ಕಂತಹ ಮಾತನ್ನ ಇಲ್ಲಿ ಹೇಳ್ತಾ ಇರೋದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು ಪಾರ್ಥಕ್ಕನ ಇಲ್ಲಿ ಮಾತಿನಲ್ಲಿ. ಅದಾದ ನಂತರ ಮುಂದುವರೆದಂತೆ ಪಾರ್ಥಕ್ಕ ಮತ್ತೆ ಇಲ್ಲಿ ಹೆಣ್ಣಾಗಿ ಹುಟ್ಟಿದ ಮೇಲೆ ಗಂಡ ಏನಂದ್ರೂ ಕೂಡ ಸಹಿಸ್ಕೋಬೇಕು, ಅದು ತನ್ನ ಕರ್ಮ ಅಂತ ಅಂದ್ರೆ ತನ್ನ ಕೆಲಸ ಅನ್ನುವಂತಹ ಒಂದು ಮನೋಭಾವ ಹೆಣ್ಣಿನಲ್ಲಿ ಇರ್ಬೇಕು ಅಂತಕ್ಕಂತಹ ಮಾತನ್ನ ಪಾರ್ಥಕ್ಕ ಹೇಳ್ತಕ್ಕಂಥದ್ದು. ಹಾಗೇನೆ ರತ್ನ ಮದುವೆಯಾದ ಸಂದರ್ಭದಲ್ಲಿ ನೋಡಿ, ಮದುವೆಯಾಗಿರ್ತಕ್ಕಂಥ ಸಂದರ್ಭ, ಮದುವೆಯಾದ ಸಂದರ್ಭದಲ್ಲಿ ಸರೋಜ ಅಂದ್ರೆ ಸರೋಜ ಯಾರು? ರತ್ನಾಳ ತಂಗಿ. ಅವಳು ಒಂದ್ಸಾರಿ ಅಕ್ಕನ ಮನೆಗೆ ಹೋಗಿರ್ತಕ್ಕಂಥದ್ದು, ಅಂದ್ರೆ ರತ್ನ ಮನೆಗೆ ಮದುವೆ ಆದ ಸಂದರ್ಭದಲ್ಲಿ ಹೋಗಿರ್ತಾಳೆ. ಆಗ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಚಪಾತಿಗೆ ಚಟ್ನಿ ಯಾಕೆ, ಬರೀ ಚಪಾತಿಗೆ ಯಾಕೆ ಚಟ್ನಿಯನ್ನ ಮಾಡಿದ್ದಿ ಅನ್ನುವಂಥ ವಿಚಾರಕ್ಕೇನೆ ಯಾಕೆ ಪಲ್ಯವನ್ನ ಮಾಡಿಲ್ಲ ಅನ್ನುವಂಥ ವಿಚಾರಕ್ಕೆ ಗಂಡ ಹೆಂಡತಿಯರ ನಡುವೆ ಜಗಳ ನಡೆಯುತ್ತೆ ಇಲ್ಲಿ ರತ್ನ ಮತ್ತೆ ರತ್ನಾಳ ಗಂಡನ ನಡುವೆ. ಆಗ ಅವನೆಲ್ಲ ಒಂದ್ ಕಡೆ ಆ ತಿನ್ನುವಂತಹ ಒಂದು ಪ್ಲೇಟ್ ಅನ್ನ ಅವಳ ಮುಖದ ಮೇಲೆ ಎಸೆತಕ್ಕಂಥದ್ದು. ಹಾಗಾಗಿ ಅವಳು ಅದಕ್ಕೂ ಕೂಡ ಅವನೇನೇ ಎಷ್ಟೇ ಬೈದ್ರು ಕೂಡ ಅಲ್ಲಿ ಎಲ್ಲೋ ಒಂದ್ ಕಡೆ ಬೇಜಾರ್ ಮಾಡ್ಕೊಳ್ದಲೆ ಕೊನೆಗೆ ಅವನ ಕೆಲಸಕ್ಕೆ ಮಧ್ಯಾಹ್ನ ಇಲ್ಲಿ ಕ್ಯಾರಿಯರ್ ಅನ್ನ ಕಳಿಸ್ತಕ್ಕಂಥದ್ದು. ಈ ತರದ ವಿಚಾರಗಳನ್ನೆಲ್ಲವನ್ನ ಆಮೇಲೆ ಇದನ್ನ ನೋಡಿದಂತಹ ಸರೋಜ ಇಲ್ಲಿ ನಮ್ಮ ಭಾವನಿಗೆ ಎಷ್ಟು ಕೋಪ ಅಥವಾ ಎಲ್ಲೋ ಒಂದ್ ಕಡೆ ಈ ತುಂಬಾ ಕೋಪವಿರ್ತಕ್ಕಂತಹ ವ್ಯಕ್ತಿ ಈ ವ್ಯಕ್ತಿ ಅಂತಕ್ಕಂಥ ಸಿಡುಕಿನ ಸ್ವಭಾವದವರು ಅಂತ ಸರೋಜ ಹೇಳ್ತಕ್ಕಂಥದ್ದು. ಅದಾದ್ಮೇಲೆ ಕೊನೆಗೂ ಕೂಡ ಈ ಕೊನೆಗೆ ಸಂಜೆ ಮನೆಗೆ ಬಂದಂತಹ ಸಂದರ್ಭದಲ್ಲಿ ರತ್ನ ಶೃಂಗಾರ ಮಾಡಿಕೊಂಡು ಅವ್ರು ಬರೋದನ್ನೇ ಕಾಯ್ತಾ ಇರ್ತಾಳೆ ಬಾಗಿಲನ್ನ ತೆರೆದು. ಆದ್ರೆ ಅವಳು ಬಂದು ನಿಂತ್ಕೊಂಡು ಅವ್ರು ಬಂದಂತ ಸಂದರ್ಭದಲ್ಲಿ ಬಾಗಿಲ ಬಳಿ ನಿಂತಿದ್ರು ಕೂಡ ರತ್ನಾಳ ಗಂಡ ರತ್ನನನ್ನ ನೋಡದಲ್ಲನೆ ಅವನು ನೇರವಾಗಿ ತನ್ನ ಅಧಿಕಾರವನ್ನ ಚಲಾಯಿಸ್ತಾ ಇದ್ದಾನೆ. ಏನಂತ ಅಂದ್ರೆ ಇಲ್ಲಿ ಕಡಲೆ ಇಟ್ಟಿದೆಯಾ, ಇಲ್ಲಿ ಹಲಸಿನ ಬಜ್ಜಿಯನ್ನ ಮಾಡಿಕೊಂಡು ತಾ ಅಂತಕ್ಕಂಥದ್ದು. ಆಗ ಹಲಸಿನ ಬಜ್ಜಿಯನ್ನ ಅವಳೇನ್ ಮಾಡ್ತಾಳೆ, ರತ್ನ ಮಾಡ್ಕೊಂಡ್ ಬರ್ತಕ್ಕಂಥದ್ದು. ಚಹಾ ಮಾಡ್ಕೊಡ್ಲಾ, ಇಲ್ಲ ಬೇಡ ಅಂತ ಹೇಳಿ ಮತ್ತೆ ರಾತ್ರಿ ಎಲ್ಲೋ ಹೋಗ್ತಾನೆ, ಮತ್ತೆ ರಾತ್ರಿ ಬರ್ತಕ್ಕಂಥದ್ದು. ಹೀಗೆ ಅವರ ಒಂದು ಇಲ್ಲಿ ಆ ರತ್ನಾಳಿಗೆ ಎಲ್ಲೋ ಒಂದ್ ಕಡೆ ಗಂಡನ ಮನೆಯಲ್ಲಿ ಸ್ವತಂತ್ರ ಇಲ್ಲ ಅಂತಕ್ಕಂತಹ ಒಂದು ವಿಚಾರವನ್ನು ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಅಲ್ಲಿ ಯಾಕೆಂದ್ರೆ ಎಲ್ಲೋ ಒಂದ್ ಕಡೆ ಪುರುಷ ಪ್ರಧಾನ ಗಂಡನ ಅಧೀನದಲ್ಲಿ ಅವಳು ಇರ್ಬೇಕು ಇದ್ದಾಳೆ ಅನ್ನುವಂತಹದ್ದು. ಆದ್ರೆ ಇಲ್ಲಿ ಆ ಸರೋಜ ಏನ್ ಮಾಡ್ತಾಳೆ, ನನಗೇನಾದರೂ ನನ್ನ ಮುಂದಿನ ನಾನೇನಾದ್ರೂ ಮದುವೆ ಆದಂತ ಸಂದರ್ಭದಲ್ಲಿ ಅಥವಾ ವೈವಾಹಿಕ ಜೀವನಕ್ಕೆ ಕಾಲಿಡಿಸಿದಂತಹ ಸಂದರ್ಭದಲ್ಲಿ ನನಗೇನಾದ್ರೂ ಈ ತರ ಗಂಡ ಸಿಕ್ಕಿದ್ರೆ ನಾನು ಬೇರೆ ರೀತಿಯಲ್ಲಿ ಅವನಿಗೆ ಬುದ್ಧಿಯನ್ನ ಕಲಿಸುತ್ತೇನೆ. ಯಾಕೆಂತಂದ್ರೆ ಇಲ್ಲಿ ಗಂಡು ಮತ್ತೆ ಹೆಣ್ಣು ಇಲ್ಲಿ ಸಮಾನತೆ ಇರಬೇಕು ಅನ್ನುವಂತಹ ಒಂದು ವಾದ ಅಥವಾ ಒಂದು ಮಾತು ಇಲ್ಲಿ ಸರೋಜಾಳ ಒಂದು ಮನಸ್ಥಿತಿಯಲ್ಲಿ ನಾವು ಗಮನಿಸ್ತಾ ಹೋಗ್ಬೋದು ಅನ್ನೋದನ್ನ ಗಮನಿಸ್ಬೋದು. ಅದಾದ್ಮೇಲೆ ಇಲ್ಲಿ ನಿಮ್ಗೆ ಒಂದು ಪ್ರಶ್ನೆ ಬಹುಮುಖ್ಯವಾಗಿ ಈ ಪ್ರಶ್ನೆಯನ್ನ ಕೇಳ್ತಾರೆ ಪರೀಕ್ಷೆಯಲ್ಲಿ ನೋಡಿ. ಹೊಸ ತಲೆಮಾರಿನ ಶೀನು ಹಾಗೆ ಹಳೆ ತಲೆಮಾರಿನ ಪಾರತಕ್ಕ ಮತ್ತೆ ಇಲ್ಲಿ ಆ ಗೌರಮ್ಮರ ನಡುವಿನ ಮಾತಿನ ಸಂಘರ್ಷವನ್ನ ವಿವರಿಸಿ ಅಂತಕ್ಕಂಥದ್ದು. ಇಲ್ಲಿ ಮಾತುಕತೆಗಳು ನಡೀತವೆ. ಆ ಶೀನು ಅಂತಕ್ಕಂತಹ ಒಂದು ಪಾತ್ರ ಬರುತ್ತೆ, ಅವನು ಕೂಡ ಇಲ್ಲಿ ಗೌರಮ್ಮನ ಮಗ. ಆಗ ಆ ವಿಚಾರವನ್ನ ನೋಡಿದಾಗ ಆ ಶೀನು ಏನ್ ಮಾಡ್ತಾ ಇರ್ತಾನೆ, ಅವನು ಯಾವ ವಿಚಾರವನ್ನ ಹೇಳ್ತಾನೆ, ಯಾಕೆ ಇಲ್ಲಿ ಪಾರ್ತಕ್ಕನ ನಡುವೆ ಆಗಿರ್ಬೋದು, ಸೀನುವಿನ ನಡುವೆ ಆಗಿರ್ಬೋದು ಮಾತಿನ ಚಕಮಕಿ ಅಥವಾ ಸಂಘರ್ಷಗಳು ಯಾವ ರೀತಿ ಅನ್ನೋದನ್ನ ನಾವು ಗಮನಿಸ್ತಾ ಹೋಗೋಣ. ಇಲ್ಲಿ ಈ ಶೀನು ಇದಾನಲ್ಲ, ಈ ಶೀನು ತನ್ನ ಕಾಲೇಜಿನ ಅವನು ಕಾಲೇಜಿನ ಓದ್ತಾ ಇರ್ತಕ್ಕಂಥವನು ಅಥವಾ ಕಾಲೇಜಿನಲ್ಲಿ ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿ. ಆದ್ರೆ ಅವನೀಗ ರಜೆ ನಿಮಿತ್ತ ಊರಿಗೆ ಬಂದಿದ್ದಾನೆ. ಊರಿಗೆ ಬಂದಿದ್ದಂತ ನಂತರ ಅವನು ಇಲ್ಲಿ ಮೊದಲೇ ಪಾರತಕ್ಕನಿಗೆ ಇಲ್ಲಿ ಭಾಸ್ಕರನನ್ನ ಕಂಡ್ರೆ ಆಗ್ತಾ ಇಲ್ಲ. ಆದ್ರೆ ಯಾಕೆಂದ್ರೆ ಪಾರ್ತಕ್ಕನ ಮಗ ಭಾಸ್ಕರ, ಆ ಭಾಸ್ಕರ ಏನ್ ಮಾಡಿದಾನಪ್ಪ ಅಂತಂದ್ರೆ ಇಲ್ಲಿ ಕೋರ ಜಾತಿಯ ಅಥವಾ ಕೋರ ಅಲ್ಲಿ ಎಲ್ಲ ಒಂದ್ ಕಡೆ ಜನಾಂಗದ ಹುಡುಗಿಯನ್ನ ಏನ್ ಮಾಡಿದನಪ್ಪ ಅಂತಂದ್ರೆ ಅವನು ಮದುವೆಯಾಗಿ ಹೋಗಿರ್ತಕ್ಕಂಥದ್ದು. ಆಗ ಅಲ್ಪ ಜಾತಿಯವರನ್ನ ಮದುವೆ ಆಗಿದ್ದಾನೆ ಅಂತ ಹೇಳಿ ಪಾರತಕ್ಕನಿಗೆ ಒಂದ್ ರೀತಿಯಲ್ಲಿ ಅವನ ಮೇಲೆ ಕೋಪ, ಅಥವಾ ಎಲ್ಲ ಒಂದ್ ಕಡೆ ನನ್ನ ಜಾತಿಯನ್ನ ಇಲ್ಲಿ ಮೈಲಿಗೆ ಮಾಡಿದ್ದಾನೆ ಅಂತಕ್ಕಂಥದ್ದು, ಇದೆಲ್ಲ ವಿಚಾರ ಬಂದಿದ್ದಾಗ ಇವನು ಏನ್ ಅಕ್ಷರವನ್ನ ಕಲ್ತಿರ್ತಕ್ಕಂತಹ ಅಥವಾ ಹೊಸ ತಲೆಮಾರಿನ ಅಥವಾ ವಾಸ್ತವ ಸಮಾಜದಲ್ಲಿ ಇಲ್ಲಿ ಸಮಾಜವನ್ನ ತುಂಬಾ ಹತ್ತಿರದಿಂದ ಅರ್ಥ ಮಾಡ್ಕೊಂಡಿರ್ತಕ್ಕಂತಹ ಶೀನು ಏನ್ ಮಾಡ್ತಾ ಇದ್ದಾನೆ, ನಾನು ಭಾಸ್ಕರನ ಅವನ ಏನ್ ಮಾಡ್ತಾನೆ ಬಂದವನೇ ಭಾಸ್ಕರನ್ನ ಅಥವಾ ಭಾಸ್ಕರನ ಸಂಸಾರದ ಬಗ್ಗೆ ಅವನ ಸಂಸಾರದ ವರ್ಣನೆಯ ಬಗ್ಗೆ ಆರಂಭಿಸ್ತಾನೆ. ಯಾರು? ಶೀನು. ಆ ಶೀನು ಭಾಸ್ಕರನ ಸಂಸಾರದ ಬಗ್ಗೆ ಇಲ್ಲಿ ವರ್ಣನೆಯನ್ನ ಪ್ರಾರಂಭಿಸಿದಂತಹ ಸಂದರ್ಭದಲ್ಲಿ ಆಗ ಅಲ್ಲಿ ಗೊತ್ತಾಗುತ್ತೆ ಈ ಶೀನು ಏನ್ ಮಾಡ್ತಾ ಇದ್ದಪ್ಪ ಅಂತಂದ್ರೆ ಭಾಸ್ಕರಣ್ಣನ ಮನೆಗೆ ಅಥವಾ ಭಾಸ್ಕರನ ಮನೆಗೆ ಹೋಗಿ ಬರುವಂತಹ ಒಂದು ಪರಿಪಾಟಲು ಇಟ್ಕೊಂಡಿದ್ದ ಅಂತಕ್ಕಂಥದ್ದು ಇಲ್ಲಿ ನಮ್ಗೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಆದ್ರೆ ಪಾರತಕ್ಕ ಇಲ್ಲಿ ಶೀನುಗೆ ಏನ್ ಹೇಳ್ತಾರೆ, ನೀನು ಭಾಸ್ಕರನ ಮನೆಗೆ ಹೋಗುವುದು ತಪ್ಪು ಎಂದು ಹೇಳಿದಾಗ ಭಾಸ್ಕರ ಏನ್ ಹೇಳ್ತಾನೆ ಅಂದ್ರೆ, ಪಾರ್ತಕ್ಕ, ಇಲ್ಲಿ ಏನಾಗಿದೆ ಅಂದ್ರೆ, ನಾವು ದೂರದಲ್ಲಿ ಯಾವುದೋ ಊರಲ್ಲಿ ತುಂಬಾ ದೂರದಲ್ಲಿ ಇದ್ದಾಗ ನಮ್ಮೂರಿನವರು ಒಬ್ಬರು ಸಿಕ್ಕರೆ ನಮಗೆ ರೆಕ್ಕೆ ಬಂದಂತಾಗುತ್ತೆ. ಯಾಕೆಂದ್ರೆ ನಮ್ಮೂರಿನವರು, ನಾವು ದೂರದ ಊರಲ್ಲಿ ವಾಸ ಮಾಡ್ತಾ ಇದ್ದಾಗ ನಮ್ಮೂರವರೊಬ್ರು ಸಿಕ್ತಾಗ ನಮ್ಗೆ ರೆಕ್ಕೆ ಬಂದಂತಾಗುತ್ತೆ. ಹಾಗಾಗಿ ಭಾಸ್ಕರ ಹೇಳ್ತಾನೆ, ನೀವು ಏನೇ ಹೇಳಿ ಪಾರ್ತಕ್ಕ, ನಾನ್ ಮಾತ್ರ ಭಾಸ್ಕರನ ಮನೆಗೆ ಹೋಗೋದನ್ನ ನಿಲ್ಲಿಸೋದಿಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾನೆ. ಹಾಗಾದ್ರೆ ಇಲ್ಲಿ ಶೀನು, ನಾನು ಭಾಸ್ಕರನನ್ನ ಹೆಂಡತಿಯನ್ನ ಅತ್ತಿಗೆ ಅಂತ ಕರಿತೀನಿ. ನೋಡಿ, ಮತ್ತೆ ಮತ್ತೆ ಉರಿಯುವಂತಹ ತುಪ್ಪಕ್ಕೆ ಬೆಂಕಿಯನ್ನ ಸುರಿಯುವಂತಹ ಒಂದು ಕೆಲಸವನ್ನ ಇಲ್ಲಿ ಶೀನು ಮಾಡ್ತಾ ಇದ್ದಾನೆ. ಅಂದ್ರೆ ಒಂದು ಮಾತಿನಲ್ಲಿ ಗಮನಿಸೋದಾದ್ರೆ, ಯಾಕೆಂದ್ರೆ ಇಲ್ಲಿ ತಾಯಿಗೆ ಮೊದ್ಲೇ ಅವನನ್ನ ಕಂಡರೆ ಇಲ್ಲಿ ಕೆಂಡವಾಗಿದ್ದಾರೆ. ಯಾರನ್ನ ಕಂಡರೆ? ಭಾಸ್ಕರನನ್ನ ಕಂಡರೆ. ಅದ್ರಲ್ಲಿ ನಾನು ಅವನ ಹೆಂಡತಿಯನ್ನ, ಭಾಸ್ಕರನನ್ನ ಹೆಂಡತಿಯನ್ನ ಅತ್ತಿಗೆ ಅಂತ ಕರಿತೀನಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇರ್ತಕ್ಕಂಥದ್ದು. ನನ್ನ ಪಾಲಿಗೆ ಇಲ್ಲಿ ಶೀನು ಭಾಸ್ಕರನ ಸಂಸಾರದ ಬಗ್ಗೆ ಅಥವಾ ಅವರ ಹೆಂಡತಿಯ ಬಗ್ಗೆ ಯಾವ ರೀತಿಯಾದಂತಹ ಒಂದು ಅಭಿಮಾನವನ್ನ ಹೊಂದಿದ್ದ ಅಂತಕ್ಕಂಥದ್ದನ್ನ ನಾವು ಗಮನಿಸೋದಾದ್ರೆ, ಅವರು ತುಂಬಾ ಒಳ್ಳೆಯವರು, ಭಾಸ್ಕರನನ್ನು ಕೂಡ ಒಳ್ಳೆಯವರು, ಹಾಗೆಯೇ ಅವರ ಹೆಂಡತಿ ಅಂದ್ರೆ ಅತ್ತಿಗೆನೂ ಕೂಡ ತುಂಬಾ ಒಳ್ಳೆಯವರು. ಹಾಗೇನೆ ಅತ್ತಿಗೆಗೆ ಭಾಸ್ಕರನ್ನ ಅಡಿಗೆ ಮಾಡುವುದನ್ನ ಕಲಿಸಿದ್ದಾನೆ ಅಂತಕ್ಕಂಥದ್ದು. ಮೊದಮೊದಲು ಅವ್ರಿಗೆ ಅಡಿಗೆ ಮಾಡಕ್ ಬರ್ತಿರ್ಲಿಲ್ಲ, ಭಾಸ್ಕರನೇ ಅಡಿಗೆಯನ್ನ ಮಾಡೋದನ್ನ ಕಲಿಸಿದ್ದಾನೆ ಅಂತಕ್ಕಂಥದ್ದು. ಇದನ್ನ ಕೇಳಿದಂತಹ ಪಾರತಕ್ಕ ಆಗದು ಅವನ ಕರ್ಮ ಅಂತ ಒಂದ್ ರೀತಿ ಬೈತಕ್ಕಂಥದ್ದು. ಹಾಗೆ ನಂತರ ಪಾರತಕ್ಕ ಹೇಳ್ತಾರೆ, ಗಂಡನ ಇಲ್ಲಿ ಎಲ್ಲೋ ಒಂದ್ ಕಡೆ ಗಂಡಸು ಅಡಿಗೆ ಮಾಡುವುದೆಂದರೆ, ನೋಡಿ ಇಲ್ಲೂ ಕೂಡ ಗಂಡಸು ಅಡಿಗೆ ಮಾಡುವುದೆಂದರೆ ಪ್ರಪಂಚದಲ್ಲಿ ಹೆಣ್ಣು ಜನ್ಮ ಅಂತ ಯಾಕ್ ಬೇಕು ಅಂತ ಪ್ರಶ್ನೆಯನ್ನ ಮಾಡ್ತಕ್ಕಂಥದ್ದು. ನೋಡಿ, ಹೆಣ್ಣು ಹೆಣ್ಣಿಗೆ ಶತ್ರು ಅಂತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಯಾಕೆಂದ್ರೆ ಅಲ್ಪಜಾತಿಯ ಹುಡುಗಿಯಾಗಿರ್ತಕ್ಕಂತಹ ಆ ಇಲ್ಲಿ ಆ ಭಾಸ್ಕರ್ನ ಹೆಂಡತಿ ಅಥವಾ ಕುಮಿದನಿಗೆ ಇವ್ರು ಏನ್ ಮಾಡ್ತಾ ಇದ್ರಪ್ಪ ಅಂದ್ರೆ ಈ ರೀತಿ ಬೈತಾ ಇರ್ತಕ್ಕಂಥದ್ದು. ಆ ಗಂಡಸು ಇಲ್ಲಿ ಅಡಿಗೆ ಮಾಡೋದನ್ನ ಪ್ರಾರಂಭ ಮಾಡಿದ್ರೆ, ಓ ಅಂತೂ ಇಂತೂ ಕಲಿಯುಗ ಇಲ್ಲಿ ಮುಗಿತಾ ಬಂತು ಅನ್ನೋ ಒಂದು ಅರ್ಥದಲ್ಲಿಯೇ ಅಂತ ಮಾತನಾಡ್ತಕ್ಕಂಥ. ಯಾಕೆಂದ್ರೆ ಗಂಡಸು ಅಡಿಗೆಯನ್ನ ಮಾಡ್ದ ಅಂತ ಅಂದ್ರೆ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರೆ ಅಂದ್ರೆ ಕಲಿಯುಗ ಮುಗಿತಾ ಬರ್ತಾ ಇದೆ ಅಂತಕ್ಕಂಥ ಮಾತನ್ನ ಹೇಳ್ತಕ್ಕಂಥದ್ದು. ಹಾಗನೇ ಪಾರ್ತಕ್ಕನ ಮುಂದೆ ಇಲ್ಲಿ ಮುಂದುವರೆದು ಹೇಳ್ತಾರೆ, ಅವಳಿಗೆ ಅಡಿಗೆ ಎಲ್ಲಿ ಮಾಡಕ್ ಬರುತ್ತೆ, ಮೊದಲೇ ಆ ಕೊರತಿ ಹೆಣ್ಣು, ಇಲ್ಲಿ ಆ ಕೊರಾತಿ ಹೆಣ್ಣಿಗೆ ಎಂತದು ಗೊತ್ತು, ಅಲ್ಲಿ ಅನ್ನ ಒಣಗಿಸಿರ್ತಕ್ಕಂತಹ ಮಾಡೋದು, ಹಾಗೇನೆ ಇನ್ನೊಂದ್ ಕಡೆ ಎಮ್ಮೆ ದನ ಈ ರೀತಿ ಮಾಂಸವನ್ನ ಮಾಡ್ತಕ್ಕಂಥದ್ದು, ತಿನ್ನುವುದು, ಇಷ್ಟು ಬಿಟ್ರೆ ಬೇರೆ ಏನು ಗೊತ್ತಿತ್ತು ಅಂತಕ್ಕಂಥದ್ದು. ಹಾಗೇನೆ ಇನ್ನೊಂದ್ ಕಡೆ ಆಗ ಭಾಸ್ಕರ ಹೇಳ್ತಾನೆ, ಪಾರ್ತಕ್ಕ ನೀವು ಹಾಗೆ ಹೇಳಬಾರ್ದು, ನೋಡಿ, ಆಹಾರದ ಪದ್ಧತಿ ಅವರವರ ವ್ಯಕ್ತಿಗಳಿಗೆ ಬಿಟ್ಟಂತದ್ದು. ಆಹಾರ ಪದ್ಧತಿಯ ಬಗ್ಗೆ ಅಥವಾ ತಿನ್ನುವ ಆಹಾರದ ಬಗ್ಗೆ ಆ ರೀತಿಯಾದಂತ ಮಾತುಗಳನ್ನು ನೀವು ಆಡಬಾರದು ಅಂತಕ್ಕಂಥ ಮಾತನ್ನ ಹೇಳ್ತಕ್ಕಂಥದ್ದು. ಇನ್ನೊಂದ್ ಕಡೆ ಅವನು ಹೇಳ್ತಾನೆ, ಅವರು ನಾವು ಹೋದಾಗ ನಿಮ್ಮ ಎಲ್ಲ ಒಂದ್ ಕಡೆ ನಾನು ಅವ್ರ ಮನೆಗೆ ಹೋದಾಗ ಇಲ್ಲಿ ಭಾಸ್ಕರಣ್ಣನ ಮನೆಯಲ್ಲಿ ನಾವು ತಿನ್ನುವಂತಹ ಸಸ್ಯಾಹಾರಿ ಆಹಾರವನ್ನೇ ಮಾಡ್ಕೊಟ್ಟಿದ್ರು ಅಂತಕ್ಕಂಥದ್ದು. ಹೀಗೆ ನಂತರ ಶೀನಾ ತನ್ನ ಇಲ್ಲಿ ತಾಯಿ ಗೌರಮ್ಮನವರು, ಈಗ ಇದೇನ್ ಕೇಳಿಸ್ಕೊಳ್ತಾ ಇರ್ತಕ್ಕಂತಹ ಗೌರಮ್ಮನವರು ಮನೆಯಲ್ಲಿನೇ ಮಾತಾಡ್ತಾರೆ. ಈಗ ಶೀನು ಅವಳ ಮನೆಯಲ್ಲಿ ಉಂಡು ಬಿಟ್ಟೆಯಾ ಅನ್ನು, ಓಹೋ ಅವ್ರ ಮನೆಯಲ್ಲಿ ಊಟನು ಮಾಡ್ಬಿಟ್ಟ. ಇಲ್ಲಿ ಇನ್ನೊಂದ್ ಕಡೆ ಏನಪ್ಪಾ ಅಂತಂದ್ರೆ ವಾಸುದೇವರಾಯರು ಕೂಡ ಭಾಸ್ಕರನ ಮನೆಗೆ ಹೋಗ್ತಕ್ಕಂಥದ್ದು ಬರ್ತಕ್ಕಂತಹ ಪರಿಪಾಟಲಿದೆ. ಹಾಗೇನೆ ಈಗ ಅದೇ ವಾಸುದೇವರ ಮಗನಾಗಿರ್ತಕ್ಕಂತಹ ಅದೇ ಗೌರಮ್ಮನವರ ಮಗನಾಗಿರ್ತಕ್ಕಂತಹ ಶೀನು ಕೂಡ ಏನ್ ಮಾಡಿದಾನೆ, ಈಗ ಹೋಗಿ ಆ ಭಾಸ್ಕರನ ಮನೆಯಲ್ಲಿ ಊಟವನ್ನ ಮಾಡ್ತಕ್ಕಂಥದ್ದನ್ನ ನೋಡಿ ಇಲ್ಲಿ ಎಲ್ಲೋ ಒಂದ್ ಕಡೆ ನಮ್ಮ ಮನೆ ಅಥವಾ ನಮ್ಮ ಜಾತಿಯನ್ನ ಮೈಲಿಗೆ ಮಾಡ್ಬಿಟ್ರಿ ನೀವು ಅಂತ, ಇಲ್ಲಿ ಎಲ್ಲೋ ಒಂದ್ ಕಡೆ ಅನಾಚಾರ ಮಾಡ್ಬಿಟ್ರಿ ನೀವು, ಇಲ್ಲಿ ದೇವರು ನನ್ನನ್ನು ಯಾಕು ಇನ್ನೂ ಉಳಿಸಿದಾನೋ ಭಗವಂತ, ನನ್ನನ್ನು ಬೇಗ ಕರ್ಕೊಬಿಡ್ಲಿ ಅಂತಕ್ಕಂತಹ ನೋವಿನ ಮಾತನ್ನು ಕೂಡ ಇಲ್ಲಿ ಆಡ್ತಾರೆ. ಯಾರಪ್ಪ ಅಂತ ಅಂದ್ರೆ ಗೌರಮ್ಮನವರು ಅಂತಕ್ಕಂಥದ್ದು. ಇದೆಲ್ಲ ಆದ್ಮೇಲೆ ಶೀನಾ ತನ್ನ ತಾಯಿಗೆ, ಅಮ್ಮ ನೀನ್ ಇನ್ನು ಎಲ್ಲಿದ್ದೀಯಮ್ಮ, ಸಮಾಜವನ್ನ ಅರ್ಥ ಮಾಡ್ಕೋಬೇಕು, ನಾವು ಸಮಾಜದ ಮಧ್ಯದಲ್ಲಿ ಬದುಕ್ತಾ ಇದೀವಿ, ಆ ಸಮಾಜದ ಒಳಗಡೆ ನಾವು ಬದುಕ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಹೇಗೆ ಅಲ್ಲಿ ಒಂದು ಮಾತನ್ನ ಹೇಳ್ತಾನೆ, ನಮ್ಮ ಕಾಲೇಜಿನಲ್ಲಿ ನೋಡಿದೀಯಮ್ಮ, ಯಾವ ಯಾವ ದೇಶದಿಂದ ಯಾವ ಯಾವ ಊರಿನಿಂದ ಇಲ್ಲಿ ಅನೇಕ ಜಾತಿಯವರು ಎಲ್ಲರೂ ಕೂಡ ಅಲ್ಲಿರ್ತಾರೆ, ಆದ್ರೆ ನಾವೆಲ್ಲರೂ ಕೂಡ ಒಂದೇ ಜಾತಿಯವರು, ಆದ್ರೂ ಮನುಷ್ಯ ಜಾತಿ ತಾನೊಂದೇ ಒಲಂ ಅನ್ನುವಂಥ ರೀತಿಯಲ್ಲಿ ನಾವು ಬದುಕ್ತಾ ಇರ್ತೀವಿ. ನೋಡಿ, ಓದುವುದಕ್ಕೆ ಬರ್ತಾರೆ, ಆಗೆಲ್ಲ ನಾವು ಜೊತೆಯಲ್ಲಿ ಸೇರ್ಕೊಂಡು ಊಟ ಮಾಡ್ತೀವಿ. ಇಲ್ಲಿ ನಾವೆಲ್ಲರೂ ಮನುಷ್ಯ ಜಾತಿ ಅನ್ನುವಂಥ ಒಂದು ಮನೋಭಾವ ಇರ್ಬೇಕಮ್ಮ ಸಮಾಜದಲ್ಲಿ ಬದುಕ್ಬೇಕು ಅಂತ ಅಂದ್ರೆ ಅನ್ನುವಂತಹ ಮಾತನ್ನ ಅಲ್ಲಿ ಎಲ್ಲೊಂದ್ ಕಡೆ ಪಾರ್ಥಕನಿಗೆ ಮತ್ತೆ ಗೌರಮ್ಮನಿಗೆ ಹೇಳುವಂತಹ ಒಂದು ವಿಚಾರವನ್ನು ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ನೀವ್ಯಾಕೆ ಹೀಗೆ ಜಾತಿ ಜಾತಿ ಎಂದು ಹೇಳುವವರ ಇಲ್ಲಿ ಹೇಳುವವರೇ ಒಂದು ಜಾತಿ ಆಗ್ಬಿಡ್ತಾರೆ ಅಂತಕ್ಕಂಥದ್ದು. ಅವನೇನ್ ಹೇಳ್ತಾ ಇದ್ರೆ, ಯಾರು ಈ ಜಾತಿ ಜಾತಿ ಅಂತ ಹೇಳ್ತಾ ಇರ್ತಾರೆ ಅವರೇ ಒಂದ್ ಕಡೆ ಜಾತಿ, ಅವ್ರದ್ದೇ ಒಂದ್ ಜಾತಿ ಆಗ್ಬಿಡುತ್ತೆ. ಯಾಕೆಂದ್ರೆ ಈಗ ಜಗತ್ತು ಬದಲಾಗಿದೆ, ಜಾತಿ ಪದ್ಧತಿ ವ್ಯವಸ್ಥೆಯಿಂದ ನಾವು ಹೊರಬರ್ಬೇಕಾಗಿದೆ ಅನ್ನುವಂಥ ಮಾತನ್ನ ಅಕ್ಷರ ಕಲಿತಂತಹ ಶೀನು ವಾಸ್ತವ ಜಗತ್ತಿನ ಬದುಕನ್ನ ಅಲ್ಲಿ ಮನೆಯಲ್ಲೇ ಇರತಕ್ಕಂತಹ ಅಥವಾ ನಾಲ್ಕು ಗೋಡೆಯ ಮಧ್ಯದಲ್ಲಿ ಬದುಕನ್ನ ಬದುಕ್ತಾ ಇರ್ತಕ್ಕಂತಹ ಪಾರ್ಥಕ್ಕ ಮತ್ತೆ ಗೌರಮ್ಮನಿಗೆ ತಿಳಿಸ್ತಕ್ಕಂತಹ ವಿಚಾರವನ್ನು ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು ಅಂತಕ್ಕಂಥದ್ದು. ಅದಾದ್ಮೇಲೆ ಗೌರಮ್ಮ ಪಾರ್ಥಕ್ಕ ಭಾಸ್ಕರ ಮತ್ತು ಅವನ ಹೆಂಡತಿಯನ್ನ ಬೈಯುತ್ತಿದ್ದಾಗ ಶೀನು ಹಾಗೆ ಬೈಬಾರ್ದು. ಈಗ ಪಾರ್ಥಕ್ಕ ಮತ್ತೆ ಏನ್ ಮಾಡ್ತಾ ಇದಾರೆ, ಗೌರಮ್ಮ ಇಬ್ರು ಕೂಡ ಅವ್ರ ಹೆಂಡತಿಯನ್ನ ಬೈತಾ ಇರ್ತಾರೆ. ಆಗ ಶೀನು ಒಂದು ಮಾತನ್ನ ಹೇಳ್ತಾನೆ, ನೀವು ಆ ರೀತಿ ಬೈಬಾರ್ದು, ಯಾಕೆಂತಂದ್ರೆ ನನಗೆ ಆರೋಗ್ಯ ಸರಿ ಇಲ್ಲದೆ ಹೋದಾಗ ಚೆನ್ನಾಗಿ ನೋಡ್ಕೊಂಡ್ರು. ಹಾಗೇನೆ ಭಾಸ್ಕರನ ಎಷ್ಟು ಒಳ್ಳೆಯವನಂತ ಅಂದ್ರೆ, ಅಪ್ಪ ನನಗೆ ಹಣವನ್ನ ಕಳಿಸೋದಕ್ಕೆ ಇಲ್ಲ ಒಂದ್ ಕಡೆ ತಡವಾದಾಗ ಅವನು ನನಗೆ ಹಣವನ್ನ ಕೊಡ್ತಾ ಇದ್ದ ಖರ್ಚಿಗೆ, ಆ ರೀತಿ ನೋಡ್ಕೊಳ್ತಾ ಇದ್ದಾರೆ. ಅವರು ದೂರದಲ್ಲಿ ಅನ್ಯೋನ್ಯವಾಗಿದ್ದಾರೆ, ಅವರ ದಾಂಪತ್ಯ ಜೀವನವನ್ನು ಅನ್ಯೋನ್ಯವಾಗಿ ಕಳೀತಾ ಇದ್ದಾರೆ. ಆದ್ರೆ ನೀವ್ಯಾಕೆ ಅವರಿಗೆ ಈ ರೀತಿ ಬೈತಾ ಇದ್ದೀರಾ ಅಂತಕ್ಕಂಥದ್ದು ಹೇಳ್ತಾನೆ. ಅದಾದ್ಮೇಲೆ ಈ ಮಕ್ಕಳಿಗೆ ಶೀನು ಬಂದಿರೋದ್ರಿಂದ ಒಂದ್ ರೀತಿಯಲ್ಲಿ ಎಲ್ಲಿಲ್ಲದಂತಹ ಸಂತೋಷ. ಶಿವು ಏನ್ ಮಾಡ್ತಾನೆ, ಶೀನುವನ್ನ ಆ ಮಕ್ಕಳಿಗೆ ಒಂದ್ ರೀತಿಯಲ್ಲಿ ಮನೇಲಿ ಇರ್ತಕ್ಕಂಥ ಮಕ್ಕಳಿಗೆ ಶೀನು ಬಂದ್ಮೇಲೆ ಒಂದ್ ರೀತಿಯಲ್ಲಿ ರೆಕ್ಕೆ ಬಂದಂತ ಆಗೋಗಿದೆ. ಅಲ್ಲಿ ಶಿವ ಬಂದ್ಬಿಟ್ಟು ಶೀನಣ್ಣ ಶೀನಣ್ಣ ಇಲ್ಲಿ ಹೊಸ ನಾಟಕಗಳನ್ನ ಹೇಳ್ಕೊಡು ಅಂತ ಒತ್ತಾಯಿಸ್ತಾನೆ. ಆಗ ಅಲ್ಲಪ್ಪ, ನಾಟಕಗಳು ಯಾವ್ದು ಬರೋದಿಲ್ಲ, ನಾನು ಬೇಕಾದ್ರೆ ಹಾಡುಗಳನ್ನ ಅಥವಾ ಎಲ್ಲೋ ಒಂದ್ ಕಡೆ ಪದ್ಯಗಳನ್ನ ಹೇಳ್ಕೊಡ್ತೀನಿ ಅಂತಕ್ಕಂಥದ್ದು. ಆಗ ಮಕ್ಕಳಿಗೆ ಪದ್ಯವನ್ನ ಹೇಳ್ಕೊಡ್ತಕ್ಕಂಥದ್ದು, ಅಲ್ಲಿ ಗಜವದನ ಬೇಡುವೆ ಅಂತಕ್ಕಂತಹ ಪ್ರಾರ್ಥನೆಗಳನ್ನ ಹಾಡುಗಳನ್ನ ಹೇಳ್ತೀನಿ. ಇನ್ನು ಅನೇಕ ಹಾಡುಗಳನ್ನ ಹೇಳ್ಕೊಡ್ತಾನೆ. ಯಾರು ಹೇಳ್ತಾ ಇರ್ತಾನೆ ಇಲ್ಲಿ ನಮ್ಮ ಶೀನು. ಆ ಶೀನು ಈ ರೀತಿ ಹೇಳ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಆ ಮಕ್ಕಳು ಬಿಟ್ಟ ಕಣ್ಣು ಬಿಟ್ಟಂತೆ ಇಲ್ಲಿ ಕೇಳಿಸ್ಕೊಳ್ತಾ ಇರ್ತಾರೆ. ಅದ್ಭುತವಾಗಿ ಸುಶ್ರಾವ್ಯವಾಗಿ ಹಾಡ್ತಾ ಇರ್ತಾನೆ ಶೀನು. ಆ ಶೀನು ಹಾಡನ್ನ ಕೇಳಿ ಎಲ್ಲರೂ ಕೂಡ, ಮನೆ ಮಂದಿ ಎಲ್ಲರೂ ಕೂಡ ಹಾಡನ್ನ ಕೇಳ್ತಾರೆ. ಹಾಗೆ ಸಂಜೆ ಮನೆಯಲ್ಲಿ ಭಜನೆ ಕಾರ್ಯಕ್ರಮ ನಡೆಯುತ್ತೆ. ಆ ಭಜನೆ ಕಾರ್ಯಕ್ರಮದಲ್ಲೂ ಕೂಡ ಅವನು ಭಾಗವಹಿಸ್ತಾನೆ. ಇಲ್ಲಿ ಎಲ್ಲೊಂದ್ ಕಡೆ ಶೀನು ಏನ್ ಮಾಡ್ತಾ ಇದ್ದಾನೆ, ಇಡೀ ಆ ಒಂದು ಕುಟುಂಬ ಏನಿದೆ, ಈ ಬ್ರಾಹ್ಮಣ ಕುಟುಂಬ, ಈ ಬ್ರಾಹ್ಮಣ ಕುಟುಂಬದಲ್ಲಿ ಒಂದು ಹೆಜ್ಜೆ ಮುಂದೆ ಹೋಗಿ ಇಲ್ಲ ಒಂದ್ ಕಡೆ ಜಾತಿ ವ್ಯವಸ್ಥೆ ತುಂಬಿ ತುಳುಕ್ತಾ ಇರ್ತಕ್ಕಂತಹ ಕುಟುಂಬಕ್ಕೆ ಈ ವಾಸ್ತವ ಸಮಾಜ ಹೇಗಿದೆ ಅಂತಕ್ಕಂತಹ ಅಕ್ಷರಸ್ಥನಾಗಿರ್ತಕ್ಕಂತಹ ಶೀನು ಸಮಾಜದ ವಾಸ್ತವದ ವಿಚಾರಗಳನ್ನ ಆ ಕುಟುಂಬಕ್ಕೆ ತಿಳಿಸುವಂತಹ ಒಂದು ಪ್ರಯತ್ನವನ್ನ ಮಾಡ್ತಾನೆ ಅಂತಕ್ಕಂಥದ್ದು ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು ಈ ಭಾಗದಲ್ಲಿ. ನೋಡಿ, ಈ ಭಾಗದಲ್ಲಿ ಬರ್ತಕ್ಕಂಥ ಪ್ರಶ್ನೆ ಸಹಿತವಾದಂತಹ ಉತ್ತರವನ್ನ ನಾನು ನೀಡಿದ್ದೀನಿ ಅಂತ ಭಾವಿಸ್ತಾ ನಿಮ್ಗೆಲ್ರಿಗೂ ಕೂಡ ಶುಭವಾಗ್ಲಿ. ಮುಂದಿನ ಭಾಗದಲ್ಲಿ ಮತ್ತೆ ಅನೇಕ ವಿಚಾರಗಳನ್ನು ಹೊತ್ತು ತರ್ತೇನೆ ಅಂತ ಹೇಳಿ ಇಲ್ಲಿಗೆ ಈ ತರಗತಿಯನ್ನ ಮುಗಿಸ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ಕೂಡ ಶುಭವಾಗ್ಲಿ.